ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ಸಂಡೇ ಆಗಿರೋದ್ರಿಂದ ಬೆಳಗ್ಗೆ 7 ಗಂಟೆಗೆ ತಾನೇ ಈ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮನೇಲಿ ಇವತ್ತು ಬ್ರೇಕ್ಫಾಸ್ಟ್ಗೆ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ಲಾಗ್ ಮಾಡ್ತಾ ಇದ್ದೀನಿ. ಆ ರೆಸಿಪಿ ಏನು ಅಂತ ಈ ಲಾಗ್ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ.
ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಸಂಡೇ ಆಗಿರುತ್ತೆ. ಸೊ ಇವಾಗ ಕಿಚನಿಗೆ ಬಂದಿದ್ದೀನಿ, ಕಾಫಿ ಮಾಡೋಣ ಅಂದ್ಬಿಟ್ಟು ನಾನು ಅವ್ರಿಗೆ ಕಾಫಿಗೆ ಇಟ್ಟಿದ್ದೀನಿ. ನನಗೆ ಈ ಕಡೆ ಹಾಲು ಕಾಯಿಸ್ಕೊತಾ ಇದ್ದೀನಿ. ಕಾಫಿ ಎಲ್ಲ ಮಾಡಿಕೊಟ್ಬಿಟ್ಟು ಹಂಗೆ ಮನೆಗೆಲ್ಲ ನೀರು ಹಿಡಿದ್ಬಿಟ್ಟು ಹಾಗೆ ಸ್ವಲ್ಪ ಗ್ಲಾಸೆಲ್ಲ ಸೀಟ್ಬಿಡೋಣ ಅಂತ ಸೀಡ್ತಾ ಇದ್ದೀನಿ. ಎಲ್ಲ ಧೂಳು ಇರುತ್ತಲ್ವ ಸ್ವಲ್ಪ ಅಂದ್ಬಿಟ್ಟು ಸೀಡ್ತಾ ಇದ್ದೀನಿ. ಇನ್ನೂ ಮನೆಯೆಲ್ಲ ಕ್ಲೀನ್ ಮಾಡೋದಿದೆ. ಕಿಚನ್ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಮನೆ ಕ್ಲೀನ್ ಮಾಡಬೇಕು. ಇನ್ನೂ ಬ್ರೇಕ್ಫಾಸ್ಟ್ಗೆ ಏನೂ ಮಾಡಿಲ್ಲ, ಮಾಡಬೇಕು. ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಮಾಡೋಣ ಅಂದ್ಬಿಟ್ಟು ಇವಾಗ ಫಸ್ಟ್ ಕ್ಲೀನ್ ಮಾಡಿಬಿಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಇವತ್ತು ಬ್ರೇಕ್ಫಾಸ್ಟ್ಗೆ ಚಪಾತಿ ಮಾಡ್ತಾಯಿದ್ದೀವಿ. ಚಪಾತಿಗೆ ಎಣ್ಗಾಯಿ ಪಲ್ಯ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದಕ್ಕೆ ಬಿಳಿ ಬದನೆಕಾಯಿ ತೊಗೊಂಡಿದ್ದೀನಿ ಎಣ್ಗಾಯಿ ಪಲ್ಯಕ್ಕೆ. ಬದನೆಕಾಯಿ ಸ್ವಲ್ಪ ಸಣ್ಣ ಇರಬೇಕು, ಜಾಸ್ತಿ ದಪ್ಪ ಇದ್ದರೆ ಪಲ್ಯಕ್ಕೆ ಅಷ್ಟು ಚೆನ್ನಾಗಿರಲ್ಲ. ನೋಡಿ, ನಾನು ಸಣ್ಣ ತೊಗೊಂಡಿದ್ದೀನಿ. ನಮ್ಮನೇಲಿ ಯಾವ ರೀತಿ ನಾವು ಬದನೆಕಾಯಿ ಎಣ್ಗಾಯಿ ಪಲ್ಯ ಮಾಡ್ತೀವಿ ಅನ್ನೋದನ್ನ ನಾನು ತೋರಿಸ್ತೀನಿ ನೋಡಿ. ಇವಾಗ ಬದನೆಕಾಯಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ, ಸಣ್ಣ ಸಣ್ಣಗೆ ಪೀಸ್ ಮಾಡಿಕೊಂಡು. ನೋಡಿ, ನಾನು ಇಷ್ಟಿಷ್ಟುದ್ದ ಕಟ್ ಮಾಡಿದ್ದೀನಿ. ಕಟ್ ಮಾಡ್ಕೊಂಡು ಹಂಗೆ ನೀರಿಗೆ ಹಾಕ್ಕೊತಾ ಇದ್ದೀನಿ. ರುಬ್ಕೊಳ್ಳೋಕೆ ಇವಾಗ ಏನೇನು ಸಾಮಗ್ರಿಗಳನ್ನ ಹಾಕ್ಕೊತಾ ಇದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇವಾಗ ಮೊದಲು ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ತೆಂಗಿನಕಾಯಿನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇವಾಗ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನ ನಾನು 2 ತೊಗೊಂಡಿದ್ದೆ ನೋಡಿ, ಎಲ್ಲ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಶುಂಠಿ ಹಾಕ್ತಾಯಿದ್ದೀನಿ. ಶುಂಠಿನ ಸ್ವಲ್ಪ ತೊಗೊಂಡಿದ್ದೀನಿ ನಾನು. ನೋಡಿ, ಎಲ್ಲ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಹಾಕಿದ್ದೀನಿ.
ಇವಾಗ ಸ್ವಲ್ಪ ಚಕ್ಕೆ ಹಾಕ್ತಾಯಿದ್ದೀನಿ ಮುರಿದು. ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಮಸಾಲೆ ಪುಡಿ ಹಾಕ್ಕೊತಾ ಇದ್ದೀನಿ 2 ಸ್ಪೂನು. ನೋಡಿ, 2 ಸ್ಪೂನ್ ಹಾಕಿದ್ದೀನಿ ನಾನು. ಸ್ವಲ್ಪ ಅಚ್ಕಾರ ಪುಡಿ ಹಾಕ್ತಾಯಿದ್ದೀನಿ. ಮಸಾಲೆನ ನಾನು ರುಬ್ಕೊಂಡಿದ್ದೀನಿ ನೋಡಿ. ಮಸಾಲೆನ ಜಾಸ್ತಿ ನುಣ್ಣಗೆ ರುಬ್ಕೋಬಾರ್ದು. ನೋಡಿ, ನಾನು ಈ ರೀತಿ ರುಬ್ಕೊಂಡಿದ್ದೀನಿ. ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಈಗ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೋಬೇಕು, ಯಾಕೆಂದರೆ ಬದನೆಕಾಯಿ ಎಲ್ಲ ಅದರಲ್ಲೇ ಅಲ್ವಾ ಫ್ರೈ ಮಾಡಬೇಕು ಜಾಸ್ತಿ ಅಂದ್ಬಿಟ್ಟು ಅದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಇವಾಗ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನ ಮೊದಲೇ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ಒಂದು ಪ್ಲೇಟಲ್ಲಿ. ನೋಡಿ, ಇವಾಗ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ ಒಗ್ಗರಣೆಗೆ. ಇವಾಗ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆ ಜೊತೆಗೆ. ಈರುಳ್ಳಿ ಎಲ್ಲ ಎಣ್ಣೆ ಜೊತೆಗೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಎಲ್ಲ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಬದನೆಕಾಯಿನ ಕಟ್ ಮಾಡಬೇಕಾದ್ರೆ ನಾನು ನೀರಿಗೆ ಹಾಕಿಟ್ಟಿದ್ದೆ. ಇವಾಗ ಚೆನ್ನಾಗಿ ತೊಳೆದ್ಬಿಟ್ಟು ಬದನೆಕಾಯಿ ಹಾಕ್ತಾಯಿದ್ದೀನಿ. ಇವಾಗ ನಾನು ಈ ರೀತಿ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಬದನೆಕಾಯಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಎಣ್ಣೆ ಜೊತೆಗೆಲ್ಲ ಚೆನ್ನಾಗಿ ಅದು ಫ್ರೈ ಆಗಬೇಕು ಬದನೆಕಾಯಿನ. ಬದನೆಕಾಯಿನ ಆವಾಗವಾಗ ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಏಕೆಂದರೆ ಎಣ್ಣೆ ಜೊತೆ ಚೆನ್ನಾಗಿ ಫ್ರೈ ಆಗಬೇಕಲ್ವ. ನೋಡಿ, ಇವಾಗ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡ್ತಾಯಿದ್ದೀನಿ ನಾನು ಬದನೆಕಾಯಿನ.
ಬದನೆಕಾಯಿ ಇವಾಗ ಎಣ್ಣೆ ಜೊತೆಗೆ ಚೆನ್ನಾಗಿ ಫ್ರೈ ಆಗಿದೆ. ಈಗ ಟೊಮೊಟೊ ಹಾಕೋತಾ ಇದ್ದೀನಿ. ಟೊಮೊಟೊನ ಸಣ್ಣ ಸಣ್ಣದಾಗಿ ಪೀಸ್ ಕಟ್ ಮಾಡಿಕೊಂಡು ಹಾಕೊತಾ ಇದ್ದೀನಿ. ಈಗ ನೋಡಿ, ಬದನೆಕಾಯಿ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಟೊಮೊಟೊನ. ಈಗ ಟೊಮೊಟೊ ಎಲ್ಲ ಕೂಡ ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯಬೇಕು. ಟೊಮೊಟೊನೂ ಇವಾಗ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ರುಬ್ಬಿರೋ ಮಸಾಲೆ ಹಾಕೊತಾ ಇದ್ದೀನಿ ಇವಾಗ. ಈಗ ಮಸಾಲೆ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಇವಾಗ ಉಪ್ಪು ಹಾಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಇವಾಗ ಪ್ಲೇಟ್ ಇಟ್ಟಿದ್ದೀನಿ. ಈಗ ಪ್ಲೇಟ್ ತೆಗ್ದು ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ಆವಾಗ ಈ ಥರ ತಿರುಗಿಸ್ತಾ ಇರಬೇಕು. ಈ ರೀತಿ ಎಣ್ಗಾಯಿ ಪಲ್ಯ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಚಪಾತಿ ಜೊತೆಗೆ. ಎಣ್ಗಾಯಿ ಪಲ್ಯ ರೆಡಿ ಆಯಿತು. ಈ ರೀತಿ ನಿಮಗೂ ಇಷ್ಟ ಆದರೆ ನೀವು ಕೂಡ ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ಹಂಗೆ ನಮ್ಮ ಮನೆ ಹಿಂದೆಗಡೆ ಬಂದೆ. ಇನ್ನು ಸೋಮವಾರ ಬೇರೆ ಇತ್ತಲ್ವ, ವಾರಕ್ಕೆ ಹೂವು ಬೇಕು ಅಂದ್ಬಿಟ್ಟು ದಾಸವಾಳ ಹೂವು ಎಲ್ಲ ಅರಳಿತು, ಕಿತ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿ, ತುಳಸಿ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ. ಮೇಲ್ಗಡೆ ಪಾಟಲ್ಲೆಲ್ಲ ಹಾಕೊಂಡಿದ್ದೀನಿ ತುಳಸಿ ಗಿಡ. ಇಲ್ಲೂ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೇನೋ ಅಂದ್ಬಿಟ್ಟು ಹಾಕಿದೆ. ಸಣ್ಣ ಗಿಡ ಕಿತ್ಕೊಂಡ್ಬಂದು ನಮ್ಮಮ್ಮ ಹಾಕಿದ್ರು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಸ್ವಲ್ಪ ದಾಸವಾಳ ಹೂವು ಕಮ್ಮಿ ಆಗ್ತಾಯಿದೆ. ಮೊದಲೆಲ್ಲ ಜಾಸ್ತಿ ಬಿಡೋದು ಹೂವು, ಒಂದು ಪ್ಲೇಟ್ ಸಿಗೋದು ನನಗೆ, ಒಂದು 5-6 ಹೂವು ಸಿಗೋದು. ಈಗೆಲ್ಲ ಕಮ್ಮಿ ಆಗಿಬಿಟ್ಟಿದೆ ದಾಸವಾಳ ಹೂವು. ದಾಸವಾಳ ಹೂವು ಒಂದೊಂದು ದಿನ ಜಾಸ್ತಿ ಸಿಗುತ್ತೆ ನೋಡಿ. ಇವತ್ತು ಸ್ವಲ್ಪ ಕಮ್ಮಿನೇ ಸಿಕ್ಕಿದೆ. ಇವತ್ತು ಮೂರೇ ಮೂರು ಹೂವು ಅರಳಿದ್ದು. ನಮ್ಮ ಆಂಟಿ ಹಂಗೆ ಸಂಪಿಗೆ ಹೂವು ಕಿತ್ಕೊಬಂದು ಕೊಟ್ಟಿದ್ರು. ಅವು ಹಂಗೆ ಕವರ್ಗೆ ಹಾಕಿ ತಿಕ್ಕೋಣ ಅಂದ್ಬಿಟ್ಟು ಹಂಗೆ ಎಲ್ಲ ಟೇಬಲ್ ಮೇಲೆ ಹಾಕ್ಕೊಂಡಿದ್ದೆ. ದಾಸವಾಳ ಹೂವು ಇವು ಎಲ್ಲ ಸೇರಿ ಹಂಗೆ ಕವರ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಈ ಹೂವು ತುಂಬಾ ಚೆನ್ನಾಗಿರುತ್ತೆ ಸಂಪಿಗೆ ಹೂವು.
ಮಧ್ಯಾಹ್ನದ ಅಡುಗೆ ಇವಾಗ ಅಮ್ಮ ಅನ್ನ ಮಾಡ್ತಾಯಿದ್ದಾರೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಚಪಾತಿ ಮತ್ತು ಎಣ್ಗಾಯಿ ಪಲ್ಯ ಮಾಡಿದೆ. ಸೊ ಇವಾಗ ಅನ್ನ ಮಾಡ್ತಾಯಿದ್ದಾರೆ. ಸಾಂಬಾರು ಬೇರೆ ಮಾಡೋದಿದೆ. ಇವಾಗ ಫಸ್ಟ್ ಅನ್ನ ಆಗಿಬಿಡಲಿ ಅಂದ್ಬಿಟ್ಟು ಅನ್ನಕ್ಕೆ ಇಟ್ಟಿದ್ದಾರೆ. ಅನ್ನಕ್ಕೆ ರಸ ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ. ಇನ್ನು ಸಂಡೇ ಅಲ್ವಾ, ಇನ್ನು ಸಂಜೆಗೆ ಏನಾನ ಸ್ಪೆಷಲ್ ಮಾಡಬೇಕು ಅಂದ್ಬಿಟ್ಟು ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ. ಅದಕ್ಕೆ ಇವಾಗ ಸ್ವಲ್ಪ ರಸ ಮಾಡ್ಕೊತಾ ಇದ್ದೀವಿ. ಊಟ ಎಲ್ಲ ಮಾಡ್ಕೊಂಡು ಹಂಗೆ ಎಲ್ಲರೂ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಬಟ್ಟೆ ಎಲ್ಲ ಒಗ್ದಾಕಿದ್ರಲ್ಲ ಬೆಳಗ್ಗೆನೇ ಅಮ್ಮ, ಬಟ್ಟೆ ಎಲ್ಲ ಸ್ವಲ್ಪ ಜಾಸ್ತಿ ಇತ್ತು ಅಂದ್ಬಿಟ್ಟು ಬೆಳಗ್ಗೆನೇ ಒಗ್ದಾಕ್ಬಿಟ್ಟಿದ್ರು. ಇವಾಗೆಲ್ಲ ಬಿಸಿಲು ಜಾಸ್ತಿ ಅಲ್ವಾ, ಚೆನ್ನಾಗಿ ಒಣಗಿಕೊಳ್ಳುತ್ತೆ ಬೆಳಗ್ಗೆ ಒಗ್ದಾಕಿದ್ರೆ ಅಂದ್ಬಿಟ್ಟು ಬೆಳಗ್ಗೆನೇ ಒಗ್ದಾಕ್ಬಿಟ್ಟಿದ್ರು. ಎತ್ಕೊಂಡು ಹೋಗೋಣ ಅಂತ ಬಂದೆ. ಟೈಮು 3:30 ಆಗಿತ್ತು. ಸ್ವಲ್ಪ 3:30 ಆದಮೇಲೆ ಹೋದರೆ ಬಿಸಿಲು ಕಮ್ಮಿ ಆಗುತ್ತಲ್ಲ ಅಂದ್ಬಿಟ್ಟು ಇವಾಗ ಬಂದಿದ್ದೀನಿ. ಇವಾಗ ಏನು ಅಷ್ಟು ಬಿಸಿಲಿಲ್ಲ. ಬಟ್ಟೆ ಎಲ್ಲ ಹಂಗೆ ಎತ್ಕೊಂಡು ಹಂಗೆ ಇಲ್ಲೇ ರೂಮಲ್ಲಿ ಇಕ್ಕಿದ್ದೀನಿ ಬಟ್ಟೆನ. ಹಂಗೆ ನಮ್ಮ ಅಣ್ಣನ ನಾವು ಎಲ್ಲ ಸ್ವಲ್ಪ ಬಟ್ಟೆ ಎಲ್ಲ ಇದ್ವಲ್ಲ, ಹಂಗೆ ಇಲ್ಲೇ ಮಚ್ಚಿಕ್ಬಿಟ್ಟು ಹೋಗ್ಬಿಡೋಣ ಅಂದ್ಬಿಟ್ಟು ಹಂಗೆ ಎಲ್ಲ ಒಳಗಡೆ ಇಟ್ಟಿದ್ದೀನಿ ಬಟ್ಟೆನ. ಹಂಗೆ ಇನ್ನು ಮೇಲ್ಗಡೆ ಬಂದಿದ್ದೀನಲ್ಲ, ಹಂಗೆ ನೀರು ಹಾಕ್ಬಿಟ್ಟು ಹೋಗ್ಬಿಡೋಣ ಗಿಡಗಳಿಗೆ ಅಂತ ನೀರು ಹಾಕ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಹೊತ್ತಂತೂ ಬರೋಕ್ಕಾಗಲ್ಲ, ಮೇಲ್ಗಡೆ ಓಡಾಡೋಕ್ಕೆ ಆಗಲ್ಲ, ಬಿಸಿಲು ಅಷ್ಟಿರುತ್ತೆ. ಇವಾಗ ಸ್ವಲ್ಪ ಹೊತ್ತು ಏನು ಅಷ್ಟು ಬಿಸಿಲಿಲ್ವಲ್ಲ ಅಂದ್ಬಿಟ್ಟು ಹಂಗೆ ಹಾಕೋಣ ಅಂತ ಹಾಕ್ತಾಯಿದ್ದೀನಿ ನೀರನ್ನ. ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಹಂಗೆ ಬಟ್ಟೆಗಳೆಲ್ಲ ಮೇಲ್ಗಡೆ ಇದ್ವಲ್ಲ, ಹಂಗೆ ನಮ್ಮ ಅಣ್ಣನ ರೂಮಲ್ಲಿ ಸ್ವಲ್ಪ ಎಲ್ಲ ಮಚ್ಚಿಕ್ಬಿಟ್ಟು ಈಗ ಕೆಳಗಡೆ ಎತ್ಕೊಂಡು ಹೋಗ್ತಾ ಇದ್ದೀನಿ ಬಟ್ಟೆಗಳನ್ನ. ಸಂಜೆ ಅಡುಗೆಗೆಲ್ಲ ಅಮ್ಮ ರೆಡಿ ಮಾಡ್ಕೊತಾ ಇದ್ದಾರೆ. ಇವಾಗ ಒಲೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಒಲೆಯಲ್ಲೇ ಅಡುಗೆ ಮಾಡ್ತಾ ಇರೋದು ನಾವು ಇವಾಗ ಚಿಕನ್ ಸಾಂಬಾರನ್ನ. ನಮ್ಮ ಅಜ್ಜಿಯರ ಕಾಲದಿಂದನೂ ಕೂಡ ಅಡುಗೆ ಮನೇಲಿ ಅವರು ಚಿಕನ್ ಸಾಂಬಾರಾಗಲಿ ಮಟನ್ ಸಾಂಬಾರಾಗಲಿ ಏನೇ ಆಗಲಿ ಮಾಡ್ತಿರ್ಲಿಲ್ವಂತೆ. ನಮ್ಮಮ್ಮರು ಕೂಡ ಇವಾಗ ಅವರು ಮಾಡಲ್ಲ. ನೋಡಿ, ನಾವು ಆಚೆ ಮಾಡ್ತಾಯಿದ್ದೀವಿ. ಅದಕ್ಕೆ ನಾವು ಇವಾಗ ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ದೀವಿ. ಸಾಂಬಾರೆಲ್ಲ ಒಲೆಯಲ್ಲಿ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ.
ಮಸಾಲೆ ಎಲ್ಲ ರುಬ್ಕೊಂಡು ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ, ತಂದಿಟ್ಕೊಂಡಿದ್ದಾರೆ ಇಲ್ಲಿ. ಚಿಕನ್ ಮಸಾಲ ಫ್ರೈ 2 ಪ್ಯಾಕೆಟ್ ತಂದಿದ್ದಾರೆ. ನಾನು ಹಂಗೆ ಅಮ್ಮನ ಹತ್ರ ಮಾತಾಡ್ಕೊಂಡು ಕೂತಿದ್ದೆ. ಇವಾಗ ಇದ್ದು ಒಳಗಡೆ ಬಂದೆ. ಟೈಮ್ ನೋಡಿ 5:30 ಆಗಿದೆ. ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ದು ಅಂದ್ಬಿಟ್ಟು ಅಲ್ಲೇ ಕೂತಿದ್ದೆ. ಇವಾಗ ಪಾತ್ರೆ ಎಲ್ಲ ಹಂಗೆ ಇದೆಯೇನೋ ಸಿಂಕಲ್ಲಿ ಹೋಗಿ ನೋಡಬೇಕು. ಪಾತ್ರೆ ಎಲ್ಲ ಹಂಗೆ ಇದೆ ಸಿಂಕಲ್ಲಿ, ಇವಾಗೆಲ್ಲ ಎತ್ಕೊಂಡೋಗಿ ವಾಶ್ ಮಾಡಬೇಕು. ಪಾತ್ರೆ ಎಲ್ಲ ಹಂಗೆ ಆಚೆ ಎತ್ಕೊಬಂದೆ. ಇಷ್ಟು ದೊಡ್ಡ ದೊಡ್ಡವೆಲ್ಲ ಸಿಂಕಲ್ಲಿ ಬೆಳಗೋಕ್ಕಾಗಲ್ಲ, ಏನಾದರೂ ಪ್ಲೇಟ್ ಇದ್ದರೆ ಮಾತ್ರ ಬೆಳಕೋತೀನಿ. ದೊಡ್ಡ ದೊಡ್ಡವೆಲ್ಲ ಆಚೆಗಡೆನೇ ಬೆಳಕೊಳ್ಳೋದು. ನೀರು ಬರ್ತಿತ್ತು ಅಂದ್ಬಿಟ್ಟು ಹಂಗೆ ಒಂದು ಬೇಷನ್ ನೀರು ಹಿಡಿದು ಮಡಿಕೊಂಡಿದ್ದೀನಿ. ಇನ್ನು ಚಿಕನ್ ಸಾಂಬಾರು ಮಾಡೋಕ್ಕೆಲ್ಲ ಯೂಸ್ ಮಾಡ್ಕೊಂಡಿದ್ದ ಪಾತ್ರೆ ಎಲ್ಲನೂ ಹಂಗೆ ಇದ್ದು ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಬೆಳಕೊಳ್ಳೋಣ ಅಂತ ಇವಾಗೆಲ್ಲ ಎತ್ಕೊಬಂದಿದ್ದೀನಿ.
ಪಾತ್ರೆ ಎಲ್ಲ ವಾಶ್ ಮಾಡಿದೆಲ್ಲ ಆಯಿತು. ಹಂಗೆ ಎಲ್ಲ ನೀರೆಲ್ಲ ಸುರಿಸ್ಬಿಟ್ಟು ಹಂಗೆ ಎತ್ಕೊಬಂದೆ ಒಳಗಡೆ. ನಮ್ಮಪ್ಪ ಹಂಗೆ ಬರಬೇಕಾದ್ರೆ ಮಾವಿನಕಾಯಿ ತೊಗೊಬಂದಿದ್ರು. ಆ ಮಾವಿನಕಾಯಿ ಎಲ್ಲ ಕವರ್ಗೆ ಹಾಕಿ ಎತ್ತಿಕ್ಬಿಡೋಣ ಅಂತ ಎತ್ತಿಕ್ತಾ ಇದ್ದೀನಿ. ನೋಡಿ ನಮ್ಮ ಮನೇಲಿ ಸಂಡೇ ಸ್ಪೆಷಲ್ ಹೇಗಿದೆ ಅಂತ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಇನ್ನು ಮುಂದೆ ಲಾಗ್ಸ್ ಕೂಡ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ Bhagya Krishnappa YouTube ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಎಲ್ಲರೂ ನಂಗೆ ಸಪೋರ್ಟ್ ಮಾಡಿ. Thank you.